ಹಳ್ಳಿಗಳಿಗೆ ಹೋಗ್ತೀರಿ ನೀವು ರಜದಲ್ಲಿ, ಏನು ಎಲ್ಲರೂ ಹಳ್ಳಿಗಳಿಗೂ ತವ್ರ ಮನೆಗಳಿಗೂ ಹೋದದ್ದು ಯಾವಾಗ? ಕೊರೋನಾ ಟೈಮಲ್ಲಿ ಅಲ್ವಾ? ಅವಾಗ ಏನು ಜನ ಹಸಿರನ್ನು ಅವಾಗೇ ನೋಡಿದ್ರಿ, ಮತ್ತೆಲ್ಲ ಇಲ್ಲಿಗೆ ಬರ್ತಿದ್ದಾರೆ. ಆದರೂ ಕೊರೋನಾ ಇನ್ನೂ ಇದೆ ಅಂತಲೇ ಹೇಳ್ತಾರೆ. ಅಲ್ಲಲ್ಲಿ ಇಪ್ಪತ್ತು ಕೇಸು ಮೂವತ್ತು ಕೇಸು ಆಗ್ತಾನಿದೆ. ಇಲ್ಲ ಜೀವ ಏನು ಹೋಗಲ್ವಂತೆ ಪರವಾಗಿಲ್ಲ ಅಂತ ಹೊರಗಡೆ ಬರ್ತಿದ್ವಿ. ಹೀಗೆ ನಮ್ಮ ಸುತ್ತಲಿನ ಪ್ರಸಂಗಗಳನ್ನು ಗಮನಿಸೋದಿದೆಯಲ್ಲ, ಅದು ಹಾಸ್ಯದ ಪರಮಾವಧಿ. ನಾವು ಜೋಕ್ ಓದಬೇಕಾಗಿಲ್ಲ, ಸುತ್ತಲ ಜನರ ಜೀವನವನ್ನು ನಾವು ಅಬ್ಸರ್ವ್ ಮಾಡಬೇಕು. ಬೆಂಗಳೂರಿನಲ್ಲಿ ಬೇಕಾದಷ್ಟು ಹಾಸ್ಯ ಸಿಗುತ್ತೆ, ಹಳ್ಳಿಗಳಲ್ಲಿ ಸಿಗುತ್ತೆ. ಹೀಗೆ ಇಲ್ಲಿ ಅನೇಕ ಜನ ಹೆಸರುಗಳು ಇದ್ದವರು ಇದ್ದೀರಿ. ಹೆಸರು ವಿಚಿತ್ರ, ಇಲ್ಲೆಲ್ಲ ವಿಶ್ವನಾಥ್, ರಂಗನಾಥ್ ಈ ಥರ ಚೆನ್ನಾಗಿರ್ತದೆ. ನಮ್ಮ ಕಡೆ ಭಾಳ ಚೆನ್ನಾಗಿ ಹೆಸರಿಟ್ಕೋತಾರೆ. ಮೂರು ಜನ ಮಾತಾಡ್ತಾ ಕೂತಿದ್ರು. ಏನು, ಒಬ್ಬ ಮುಸ್ಲಿಂ, ಏಯ್ ನನ್ನ ಹೆಸರಿನಾಗೆ ನೂರು ಜನ ಇದ್ದಾರಪ್ಪ ಅಂದವನು. ಏನಿಲ್ಲ ನಿನ್ನ ಹೆಸರು? ನೂರು ಭಾಷಾ, ನೂರು ಭಾಷಾ, ನೂರು ಅಹ್ಮದ್, ನೂರು ಸಾಬ್, ನೂರು ಜಿಲಾನಿ. ಓ, ಒಬ್ಬೊಬ್ಬರಿಂದ ಒಂದೊಂದು ಹೆಸರು, ನೂರು ಜನ ಇದ್ದಾರೆ. ಲಿಂಗಾಯತರನ್ನು ಎದ್ದು ನಿಂತ ವೀರಶೈವ, ಏನು ನಮ್ಮ ಹೆಸರಿನಾಗ ಅಷ್ಟನೋ, ಏನು ನಿನ್ನ ಹೆಸರೇನು? ನೂರೊಂದಯ್ಯ ಸ್ವಾಮಿ. ಇಲ್ಲಿ ಯಾರಾದ್ರೂ ಇದ್ದೀರಾ ನೂರೊಂದಯ್ಯ ಸ್ವಾಮಿ ಅಂತ? ನಮ್ಮ ಕಡೆ ಇಡ್ತಾರೆ ನೂರೊಂದಯ್ಯ ಸ್ವಾಮಿ. ಇವರಿಬ್ಬರು ಸೇರ್ಕೊಂಡು ಏನು ಮಾಡಿದ್ರು, ಈ ಬ್ರಾಹ್ಮಣರಲ್ಲೇ ಒಗ್ಗಟ್ಟಿಲ್ಲ ಕಣಪ್ಪ, ಅವೆಲ್ಲ ಒಂಟಿ ನೋಡಿ, ಇಡೀ ಜಗತ್ತಿಗೆ ತ್ರೀ ಪರ್ಸೆಂಟ್ ಇದ್ದಾರೆ, ಅಥವಾ india ದಲ್ಲಿ ತ್ರೀ ಪರ್ಸೆಂಟ್ ಇದ್ದಾರೆ. ಹಾಂ, ಅವರಲ್ಲಿ ಒಗ್ಗಟ್ಟಿಲ್ಲ ಅಂತ ಮಾತಾಡ್ತಾ ಬಂದರು. ಬ್ರಾಹ್ಮಣರು ಓಣಿಲಿ ಬಂದ್ರಂತೆ, ಇದು ಬೀಚಿಯವರು. ಆಗ ಒಬ್ಬರು ಬ್ರಾಹ್ಮಣರು ಬರೀ ಮೈಯಿಂದ ಜನಿವಾರದಿಂದ ಬೆನ್ನು ತುರ್ಸ್ಕತಾ ಇದ್ರು. ಸ್ವಾವಲಂಬಿಗಳಂದರೆ ಬ್ರಾಹ್ಮಣರು, ಬೆನ್ನು ತೋರ್ಸೋಕೆ ಕೂಡ ಹೆಂಡ್ತಿನ ಕರಿಯಲ್ಲ ಅವರು. ಜನಿವಾರವೇ ಅವರ ಬ್ಯಾಕ್ ಸ್ಕ್ರ್ಯಾಚರ್ ಅಂತಿರೋ ಏನಂತಿರೋ. ಈಗಲೂ ನೋಡಿ, ಬ್ರಾಹ್ಮಣರೆಲ್ಲ ಯಾರನ್ನೂ ಸ್ವಾವಲಂಬಿಗಳು, ಬೆನ್ನು ತೀಟೆ ಆದರೆ ಹಿಂಗೆ, ಅದರಿಂದನೇ ಜನಿವಾರನೂ ಕ್ಲೀನು, ತುರ್ಕಿಯನೂ ಹೋಯ್ತು. ಅವ್ರನ್ನ ಕೇಳಿದ್ರಂತೆ, ಆಚಾರ್ಯ ನಿಮ್ಮ ಬ್ರಾಹ್ಮಣರೆಲ್ಲ ಒಗ್ಗಟ್ಟಿಲ್ಲ ಯಾಕ? ಇಲ್ಲಿ ನೋಡಿ, ಇವನು ನೂರು ಭಾಷಾ, ನೂರು ಜಿಲಾನಿ, ನೂರು ಅಹ್ಮದ್, ನಾನು ನೂರೊಂದಯ್ಯ ಸ್ವಾಮಿ, ನಿಮ್ಮ ಹೆಸರು? ನನ್ನ ಹೆಸರು ಕೇಳಿದ್ರೆ ಗಾಬರಿ ಆಗ್ತೀರೇ ನೀವು. ನೀ ನೂರೊಂದಯ್ಯ, ನೀ ನೂರು ಭಾಷೆ, ಬರೀ ನೂರು ನೂರೇ. ನನ್ನ ಹೆಸರು ಏನು ಗೊತ್ತಾ? ಅನಂತಕೋಟಿ ಪದ್ಮನಾಭಾಚಾರ್ಯ. ಹಾಗೆ ಇದು ಮಾಮೂಲು ನಮ್ಮ ಬೀಚಿಯವರ ಹಾಸ್ಯದ ಲಹರಿ. ಕೆಲವು ಸ್ಟ್ಯಾಂಡರ್ಡ್ ಜೋಕ್ಗಳು ಅಂದರೆ ಮಹಿಳೆಯರು ಮೇಕಪ್ ಸ್ವಭಾವ ಅಂತ ಒಂದು ಅಂಕಣ ಇದೆ ನಮ್ಮಲ್ಲಿ. ಅವ್ರು ಮೇಕಪ್ ನೋಡಿ ಗೊತ್ತಾ, ಎಷ್ಟೇ ಕಷ್ಟ ಇರಲಿ ಮೇಕಪ್ ಮಾಡ್ಕೊಂಡ್ ಬರ್ತಾರೆ ಅವ್ರು, ಹೌದಾ? ಎಷ್ಟೇ ತೊಂದರೆ ಇರಲಿ ಲಾಸ್ಟ್ ಮೂಮೆಂಟಲ್ಲಿ ಈಗ ಪ್ರಾಣೇಶ್ ಅವರು ವೇದಿಕೆಗೆ ಬಂದರು ಅಂದ ತಕ್ಷಣ ನಾನು ಮಾಡ್ಕೋಬೇಕು ಹಿಂಗೆ ಹಿಂಗೆ ಹಿಂಗೆ, ಅವ್ರು ಮಾಡ್ಕೊಂಡ್ರು ನೋಡಿ, ಹೌದಾ? ಅಂದರೆ ಅಲರ್ಟ್ನೆಸ್ ಅವರು. ಅದಕ್ಕೆ ನಮ್ಮ ಯುದ್ಧಗಳಲ್ಲಿ ಬಹುಪಾಲು ಹೆಣ್ಣಿಗಾಗೇ ಆಗಿವೆ, ನಮ್ಮ ಯುದ್ಧಗಳೆಲ್ಲ ಬಹುಪಾಲು ಹೆಣ್ಣಿಗಾಗಿಯೇ ಆಗಿವೆ. ಆದರೆ ಯುದ್ಧದಲ್ಲಿ ಸತ್ತವರೆಲ್ಲ ಗಂಡಸರೇ.
ಹಂಡ್ರೆಡ್ ಪರ್ಸೆಂಟಾ ಸರ್? ಯುದ್ಧ ಶುರುವಾಗದ ಹೆಣ್ಣಿಂದ, ಸಾಯೋದು ಮಾತ್ರ ಗಂಡು. ವೀರ ಸ್ಮಾರಕಿ ಅಂತೆಲ್ಲಿಲ್ಲ, ವೀರ ಸ್ಮಾರಕಗಳೇ ಇವೆ, ಕನೇ ಇವೆ, ಕೀ ಇಲ್ಲ. ಹೌದಾ? ಹಾಗೆ ಬೆಂಗಳೂರು ಮಳೆಗೆ ನೋಡಿ, ಈ ಮಳೆ ಬಂತು, ಇದು ಎಂಥ ಡೇಂಜರ್ ಮಳೆ ಗೊತ್ತಾ? ಪಾಪ ಸಿಟಿ ಬಸ್ಸಿಗೆ ಕಾದಿರೋರು ಮೇಕಪ್ ಹಾಳು ಮಾಡಿಬಿಡುತ್ತೆ ಅಷ್ಟೇ. ಹಾಂ, ಬೆಂಗಳೂರು ಮಳೆಗೆ ರಸ್ತೆಗಳು ಹಾಳು, ಹುಡುಗಿಯರ ಮೇಕಪ್ಪು ಹಾಳು. ಬೆಂಗಳೂರು ಮಳೆಗೆ ಮೇಕಪ್ಪು ಹಾಳು, ಹುಡುಗಿಯರ ಮೇಕಪ್ಪು ಹಾಳು, ರಸ್ತೆಗಳು ಹಾಳು, ಪರಸ್ಪರ ಮುಖ ನೋಡಿಕೊಂಡು ಒಬ್ಬಳ ಸಾವು. ಎಷ್ಟೋ ಸಾರಿ ಮಕ್ಕಳ ಕೈ ಹಿಡ್ಕೊಂಡು ನಿಂತಿರ್ತಾರೆ ಬೆಂಗಳೂರಲ್ಲಿ, ದೊಡ್ಡ ಮಳೆ ಆಯಿತು ಅಂದರೆ ಆಮೇಲೆ ತಾಯಿ ನೋಡಿ ಕಿಟಾರ್ ಅಂತ ಕಿರ್ಸ್ಕೊತದೆ ಮಗು, ಮೇಕಪ್ ಹೋಗ್ಬಿಟ್ಟಿರ್ತದೆ ಅಂತ. ಈ ಮದುವೆ ಆಗದೆ ಇರೋ ಹೆಣ್ಮಕ್ಳು, ದೇವರೇ ಬುದ್ಧಿವಂತ ಗಂಡನ ಕೊಡಪ್ಪ ಬೇಡ್ಕತ್ತಿದ್ಲು. ಅವ್ರ ತಾಯಿ ಹೇಳಿಲ್ಲಂತೆ, ಹಾಗೆಲ್ಲ ಬೇಡ್ಕೋಬಾರ್ದು, ಯಾಕೆ? ಬುದ್ಧಿವಂತರು ಯಾರು ಮದುವೆ ಆಗಲ್ಲ. ಇವನ್ನ ನಾವು ಎಲ್ಲೂ ಹೇಳಲ್ಲ ಸರ್, ಇವತ್ತು ಸ್ಪೆಷಲ್ ನಿಮಗಾಗಿ ತಂದಿರೋ ಜೋಕ್ಗಳಿವು, ನೋಟ್ಸ್ ಮಾಡ್ಕೊಂಡು. ಯಾಕೆಂದರೆ ಹತ್ತು ಕಾರ್ಯಕ್ರಮಗಳಲ್ಲಿ ಎಂಟು ಕಾರ್ಯಕ್ರಮ ಬರೀ ಅಣ್ಣಮ್ಮ, ಜಾತ್ರೆ, ಉರುಸು, ಉತ್ಸಾಹ, ನಮ್ಮ ಪಾಡಿಗೆ ನಾವು, ಅವ್ರ ಪಾಡಿಗೆ ಅವರು. ಹೌದಾ? ಹೀಗೆ ಅಲ್ಲ, ಅದು ಹೇಳಿದ್ದೆ ನಾನು. ಅಣ್ಣಮ್ಮಗಳು ಏನು ಅನುಭವ ನಮಗೆ ಅಂದರೆ, ಟ್ರ್ಯಾಕ್ಟರ್ ಜೈಂಟ್ ಮಾಡಿರ್ತಾರೆ ಸರ್, ಟ್ರ್ಯಾಕ್ಟರ್ ಜೈಂಟ್, ಪಟಾಕಿ ಹೊಡಿತಾರೆ, ಪಲಾವು ಕೊಡ್ತಾರೆ, ಪಟಾಕಿ ಹಚ್ಚೋರು. ಒಂದು ನಲವತ್ತು ನಿಮಿಷ ಮಾತಾಡಿದ ಮೇಲೆ ಆ ಏರಿಯಾ ಕೌನ್ಸಿಲರ್ ಬರ್ತಾರೆ, ಏ ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ ಸರ್, ಅಣ್ಣ ಬಂದ, ಮತ್ತೆ ಮೊದಲಿಂದ ಶುರು ಮಾಡಿ ಸರ್. ಹಾಂ, ಅವನು ಅಲ್ಲಿಂದ ಇಲ್ಲಿ ಬರ್ತಾನೆ, ಹೇಗಿರ್ತಾನೆ, ಕೋರೆ ಮೀಸೆ, ಕಣ್ಣು ಕೆಂಪು, ಅರ್ಧ ಗುಡ್ಡಿಗಳು ಹೊರಗೇನೆ, ಗೊಂಗುರು ಕೂದಲು, ಕೊರಳಲ್ಲಿ ಇಷ್ಟು ದಪ್ಪ ಚೈನು, ನಾಯಿ ಕಟ್ಬೋದು ಅದರಿಂದ ಅಂಥ ಚೈನು, ಕೈಗಳಲ್ಲಿ ಹತ್ತು ಬೆರಳಿಗೆ ಇಪ್ಪತ್ತು ಉಂಗುರ. ಬಂದ ಸರ್, ಯಮ ಯಮ ಬಂದ, ಆ ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ, ಮೇಲೆ ಕೂರ್ಸು. ಅವನು ಕಾರ್ನಿಂದ, ಕಾರ್ ಗಾಲಿಯಿಂದ ಹಿಡಿದು ನನ್ನ ಕಾಲು ಕೆಳಗಿನವರೆಗೂ ಪಟಾಕಿ ಡಮ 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 ಅಂತ ಹೊಡಿತಾ. ಇಲ್ಲಿ ಬಂದಾಗ ನಾನೇ ಹೀಗಾಗಿಬಿಟ್ಟೆ. ಕೂತ ಗಲಾಟೆ ಜನರ ಹೇಳಿದೆ, ಶುರು ಮಾಡೋಣ ಅಂದ. ಏ ಗಲಾಟೆಪ್ಪ, ಯಾರೂ ಮಾತು ಕೇಳ್ತಿಲ್ಲ, ನಾನು ಸುಮ್ಮನೆ ಕೂರಿಸ್ತೀನಿ ಅವ್ರನ್ನ ಅಂದು. ಹೇ ಬಡ್ಡಿ ಮಕ್ಕಳ ಅಂದ. ಹೇ ಬಡ್ಡಿ ಮಕ್ಕಳ, ಸುಮ್ಮನೆ ಕೂತ್ಕೊಳ್ಳಿ, ಅಣ್ಣ ಭಾಳ ಫೇಮಸ್ಸು, ಅಣ್ಣನ ಹೆಸರು ಕೇಳದೆ ಇರೋರು ಕರ್ನಾಟಕದಲ್ಲಿ ಯಾರೂ ಇಲ್ಲ. ಅಣ್ಣ ನಿನ್ನ ಹೆಸರೇನಣ್ಣ? ಮುಗಿತಲ್ಲಿಗೆ ನನ್ನ ಶ್ರಾದ್ದ. ಗಂಗಾವತಿ ಪ್ರಾಣೇಶಣ್ಣ. ಹಾ ಅಣ್ಣ ಗಂಗಾವತಿ ಪ್ರಾಣೇಶಣ್ಣ, ಅಣ್ಣ ನಮಗೋಸ್ಕರ ಎಷ್ಟು ದೂರದಿಂದ ಬಂದಿದ್ದಾನೆ. ಗಂಗಾವತಿಯಿಂದ ಇಲ್ಲಿದೆಯಾ? ಕಾಶಿ ಹತ್ರ ಇದೆ, ಇಲ್ಲೇ ಇದೆ, ಮೂರು ತಾಸು ಜರ್ನಿ ಅಪ್ಪ. ಏನು ಅಣ್ಣ ಭಾಳ ಫೇಮಸ್ಸು, ಅಣ್ಣ ನಮ್ಮನ್ನೆಲ್ಲ ಉದ್ದೇಶಿಸಿ ಈಗ ಅಣ್ಣ ಹಾಡಾಡ್ತೀಯ, ಡ್ಯಾನ್ಸ್ ಆಡ್ತೀಯ ಅಣ್ಣ?
ಸೀಮೆ ಎಣ್ಣೆದ್ರೆ ತಂದು ಕೊಡೋ, ಬಾಯಿ ಬಡ್ಕತ್ತೀನಿ ಎಂದೆ ನಾನು. ಇದು ಈಗಿನ ಮಾತಲ್ಲ, ನಾನು ಇಪ್ಪತ್ತೈದು ವರ್ಷಗಳ ಹಿಂದೆ ಏನು ಬೆಂಗಳೂರಿಗೆ ಬಂದೆ, ಅವಾಗ ಅಣ್ಣಮ್ಮಗಳಿಗಾಗೆ, ಅಂದರೆ ಈ ಊರನ್ನ ಎಲ್ಲರೂ ಕಾಲಿಡೋದು ಅಣ್ಣಮ್ಮನಿಂದಾಗೆ. ಅವನ್ನೆಲ್ಲ ಸಹಿಸಿದ್ರೇನೆ ಇಂಥ ಸಭಿಕರು ನಮಗೆ ಸಿಗ್ತಾರೆ. ಆಗ ನಾವು ಓದಿದ್ದನ್ನು ಹೇಳೋದಕ್ಕೆ ಸಾರ್ಥಕ ಆಗತ್ತೆ. ಪ್ರಿಪೇರ್ ಮಾಡ್ಕೊಂಬಂದದ್ದು ಎಲ್ಲೂ ಬಳಸೋಕ್ಕಾಗಲ್ಲ ಇಂಥ ಸಭೆಗಳಲ್ಲಿ. ಇವತ್ತು ಸ್ವಲ್ಪ ಎಕೋ ಕಡಿಮೆ ಇದ್ದು, ಕೆಳಗಡೆ ಆಡಿಟೋರಿಯಂ ಭಾಳ ಚೆನ್ನಾಗಿದ್ದು, ಅಲ್ಲಾಗಿದ್ರೆ ಇನ್ನೂ ಚೆನ್ನಾಗಿರೋದು. ಆದರೂ ಕೇಳ್ತಾ ಇದೆ, ನಮಗೆ ಅದೇ ಸಂತೋಷ. ನಮ್ಮ ಹಿರೇಮಗಳೂರು ಕಣ್ಣನ ನೀವೆಲ್ಲ ನೋಡಿದ್ದೀರಿ, ಅವ್ರ ಮಾತು ಕೇಳಿದ್ದೀರಾ? ಹಾಂ, ಹರಟೆಯಲ್ಲಿ ನೋಡಿದ್ರೆ ಡೈರೆಕ್ಟ್ ಕೇಳಿದ್ದೀರಾ? ಹಾಂ, ಹರಟೆಯಲ್ಲಿ ಡೈರೆಕ್ಟ್. ಈಗ ಚಂದನದಲ್ಲಿ ನಮ್ಮ ಹರಟೆ ಬರ್ತಾ ಇದೆ, ದಯವಿಟ್ಟು ಪ್ರತಿ ಶನಿವಾರ ಭಾನುವಾರ ಅಲ್ಲ ಚಂದನ, ಹಾಂ, ಪ್ರತಿ ಭಾನುವಾರ ಒಂಬತ್ತು ಮೂವತ್ತಕ್ಕೆ ಈಗ ರೆಗ್ಯುಲರ್. ಈಗ ಉದಯ ಟಿ ವಿಯಲ್ಲೆಲ್ಲ ಕಡಿಮೆ ಆಗಿದೆ, ಅದನ್ನು ಅದರಲ್ಲಿ ರೆಗ್ಯುಲರ್ ಮಾಡ್ತಾ ಇದ್ದೀವಿ. ಅವರ ಕನ್ನಡ ನೀವೆಲ್ಲ ಕೇಳಿದ್ದೀರ, ಕನ್ನಡದಲ್ಲೇ ಮದುವೆ ಮಾಡಿಸ್ತಾರೆ ಅವರು, ಒಂದೇ ಒಂದು ಸಂಸ್ಕೃತ ಶಬ್ದ ಬಳಸಲ್ಲ. ನಾವು ಅಣ್ಣ ಅವರಿಗೆ ತಮಾಷೆ ಮಾಡ್ತಿರ್ತೀವಿ, ಭಾಳ ತಪ್ಪು ಮಾಡ್ತಿದ್ರಿ ಕಣ್ಣನ ಮಾಮ ನೀವು, ಸಂಸ್ಕೃತದಲ್ಲಿ ಅರ್ಥ ಆಗದೆ ತುಂಬ ಜನ ಮದುವೆ ಆಗಿಬಿಟ್ರು, ಕನ್ನಡದಲ್ಲಿ ಆ ಮಂತ್ರಗಳು ಅರ್ಥ ಆಗ್ತವೆ, ಮಾಡಿಸ್ಬೇಡಿ, ಮಧ್ಯೆ ಎದ್ದೋಗ್ಬಿಟ್ರೆ ಕಷ್ಟ ಗಂಡು, ಹೌದಾ? ಸುಲಗ್ನ ಸಾವಧಾನ, ಸುಮುಹೂರ್ತೆ ಸಾವಧಾನ, ಏನು ಹಿಂಗಂದ್ರೆ? ಸುಲಗ್ನ ಎಚ್ಚರಿಕೆ ಬಡ್ಡಿ ಮಗನೇ, ಸಾವಧಾನ ಅಂದರೆ ಎಚ್ಚರ. ಲಗ್ನ ಆಗೋ ಮದುವೆ ಆಗೋ ಸಮಯದಲ್ಲಿ ಎಚ್ಚರ ಎಚ್ಚರ ಅಂತ ಒಂದು ಸಾರಿ ಯೋಚನೆ ಮಾಡಿ ನೀವು ಓಡೋಗ್ಬಿಡ್ತೀರಿ. ಇವರು ಒಳ್ಳೆಯ ಲಗ್ನ ಬರ್ತಾ ಇದೆ ಎಚ್ಚರ, ಒಳ್ಳೆಯ ಮುಹೂರ್ತ ಬರ್ತಾ ಇದೆ ಎಚ್ಚರ ಅಂದರೆ, ಯಾಕೆ ಸ್ವಾಮಿ ನಾನಿನ್ನು ಮಲಗಿದ್ದೀನ ಅಂತ ನಾವು. ಇಲ್ಲ ಕಣೋ, ಇದು ಮುಂದೆ ದುರಂತ ಖಾದಿ ಮಾಡ್ತಾರೆ, ಉಳಿತಾನ ಅವನು. ಅದಕ್ಕೆ ಸಂಸ್ಕೃತದಲ್ಲಿ ಯಾಕೆ ಮಂತ್ರಗಳು ಮಾಡಿದ್ರು ಅಂದರೆ ತಿಳಿದೇನೆ ಕಟ್ಕೊಂಡ್ಬಿಡೋಣ ಅಂತ. ಆಮೇಲೆ ಅನುಭವಿಸೋದು ಇದ್ದೇ ಇದೆ. ಆಮೇಲೆ ಏನು ಹೇಳ್ತಾರೆ, ತಿಳಿದೇ ಕಟ್ಕೊಂಡ್ಬಿಟ್ಟೆ ಸರ್, ಮತ್ತೆ ಯಾಕೆ ಬಿಟ್ಟು ಹೋಗ್ತಿಲ್ಲ? ಕರ್ಮ ಸರ್, ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮ ಅನುಭವಿಸ್ಲೇಬೇಕಲ್ಲ ಸರ್, ಇಲ್ಲಿ ಮತ್ತೆ ನೆಕ್ಸ್ಟ್ ಇವಳೇ ಸಿಕ್ಕರೆ ಈ ಲೆವೆಲಿಗೆ ಬಂದ್ಬಿಡ್ತೀವಿ ನಾವು. ಅವರು ಅಮೇರಿಕಕ್ಕೆ ಹೋಗಿದ್ರು. ಅಮೇರಿಕಾದಲ್ಲಿ ತುಂಬ ಕೋದಂಡರಾಮ ದೇವಸ್ಥಾನದ ಅರ್ಚಕರು ಬಹಳ ಮಡಿ. ಅಲ್ಲಿ ಏನು ಮಾಡಿಬಿಟ್ರು ಅವರು, ನೀರು ಕುಡಿದ್ರು. ಅದಕ್ಕೆ ಅವರೇ ಚೊಟಕ ಬರೀತಾರೆ, ಯಾರನ್ನೂ ಮುಟ್ಟಿಸಿಕೊಳ್ಳದ ಭಟ್ಟರು, ಯಾರನ್ನೂ ಮುಟ್ಟಿಸಿಕೊಳ್ಳದ ಭಟ್ಟರು ಅಂತರಿಕ್ಷದಲ್ಲಿ ಗಗನ ಸಖಿಯ ಕೈಯಿಂದ ನೀರು ಕುಡಿದು ಬಿಟ್ಟರು. ಅಲ್ಲ, ಅಂತರಿಕ್ಷದಲ್ಲಿ ಗಗನ ಸಖಿಯನ್ನು ಮುಟ್ಟಿಬಿಟ್ಟರು. ಅಂತರಿಕ್ಷದಲ್ಲಿ ಗಗನ ಸಖಿಯನ್ನು ಮುಟ್ಟಿಬಿಟ್ಟರು. ತಪ್ಪಲ್ಲವೇ ಭಟ್ಟರೇ ಎಂದದ್ದಕ್ಕೆ ಅಂತರಿಕ್ಷದಲ್ಲಿ ಅವಳು ದೇವತೆಗೆ ಸಮಾನ ಎಂದು ಬಿಟ್ಟರು. ಮತ್ತೊಬ್ಬರ ಮನೆಯಲ್ಲಿ ಒಂದು ಗುಟುಕು ನೀರನ್ನೂ ಕುಡಿಯದ ಭಟ್ಟರು, ಮತ್ತೊಬ್ಬರ ಮನೆಯಲ್ಲಿ ಒಂದು ಗುಟುಕು ನೀರನ್ನೂ ಕುಡಿಯದ ಭಟ್ಟರು ಗಗನಸಖಿಯ ಕೈಯಿಂದ ಪೆಪ್ಸಿ ಕೋಲಾ ಕುಡಿದು ಬಿಟ್ಟರು. ತಪ್ಪಲ್ಲವೇ ಭಟ್ಟರೇ ಎಂದದ್ದಕ್ಕೆ ಭೂಸ್ಪರ್ಶವಾಗದ ಜಲಕ್ಕೆ ಅಂತರಿಕ್ಷದಲ್ಲಿ ದೋಷವಿಲ್ಲ ಎಂದು ಬಿಟ್ಟರು.
ಹೌದಾ? ನೋಡಿ, ಚಾತುರ್ಯ ಇದ್ದರೆ ಅದೆಂಥ ಸಂದರ್ಭವನ್ನು ಕೂಡ ಹಗುರವಾಗಿ ತೇಲಿಸಬಹುದು ಅಂತ. ಆಕೆ ಮಾತಿನ ಚಾತುರ್ಯ ಬಹಳ ದೊಡ್ಡ ಚಾತುರ್ಯ. ನೀವೆಲ್ಲ ಮಾತಾಡಿದ್ರಲ್ಲಿ ಇಲ್ಲಿ ಎಷ್ಟು ಜನ ಭಾಷಣಕಾರಿದ್ರೆ ಓದಿದ್ರೆ ನನಗೆ ಗೊತ್ತಿಲ್ಲ. ಮಕ್ಕಳಿಗೆ ಮಾತನ್ನು ಕಲಿಸಿ. ನಾವೆಲ್ಲ ಮಾತಾಡ್ತಾ ಆಡ್ತಾನೆ ಬೆಳೆದು ಈಗಿನ ಮಕ್ಕಳು ತಿಕ್ಕೋದು ಬಿಟ್ಟರೆ ಏನೂ ಇಲ್ಲ, ಮೂಕರಾಗಿ ಹೋಗ್ತಿದ್ದಾರೆ, ಮಾತಾಡ್ತಿಲ್ಲ. ಊಟಕ್ಕೆ ಬಾರೋ ಅಂತ ನೀವು ಮೆಸೇಜ್ ಮಾಡ್ಬೇಕು ಅವನಿಗೆ, ನಿನ್ನ ಜೊತೆ ಮಾಡ್ತೀನಿ ಮಮ್ಮಿ ಅಂತ ಅವನು ಉತ್ತರ ಕೊಡ್ತಾನೆ. ಇಬ್ರಿಗೂ ಮಾತಿಲ್ಲ. ಆಡಿ ಬಾ ನನಕಂದ ಅಂಗಾಲ ತೊಳೆದೇನು, ತೆಂಗಿನಕಾಯಿ ತಿಳಿ ನೀರು ತಕ್ಕೊಂಡು ಬಂಗಾರದ ನಿನ್ನ ಮೋರೆ ತೊಳೆದೇನು. ಯಾವ ತಾಯಿ ಅಂದ್ರೆ ಹಾಡ್ತಿರ್ತಾಯಿ? ಐವತ್ತು ರೂಪಾಯಿಗೆ ಒಂದು ಎಳೆನೀರು, ಅದರಿಂದ ಮುಖ ತೊಳಿಬೇಕು ಅಂದರೆ ಒಂದು ಬಕೆಟ್ ಎಳ್ನೀರು ಬೇಕು. ಸಾಧ್ಯ ಇವತ್ತು? ಆಡಿ ಬಾ ನನ್ಕಂದ ಆಡೋದೇ ಇಲ್ಲ ಮಕ್ಕಳು. ಎಲ್ಲಾದರೂ ಮಕ್ಕಳ ಕಲರವ ಕೇಳಿದ್ದೀರಾ? ಆ ಕಡಿ ಓಣ್ಯಾಗ ಯಾಕಮ್ಮ ಬಲುಬಾಯಿ ಭೂಪಕಂದನ ಬಗರ್ಯಾಟ, jaanapada ಹಾಡುಗಳು. ಆ ಕಡೆ ಓಣ್ಯಾಗ ಯಾಕೆ ತುಂಬ ಗಲಾಟೆ ಆಗ್ತದೆ? ನನ್ನ ಕಂದ ಬಗರಿ ಆಡಿಸ್ತಿದ್ದಾನೆ, ಬುಗುರಿ ಆಡಿಸ್ತಿದ್ದಾನೆ. ಇವತ್ತು ಬೆಂಗಳೂರವರಿಗೆ ಬುಗುರಿ ಅಂದ್ರೇ ಗೊತ್ತಿಲ್ಲ. ನಾನು ಯಾರೋ ಮೇಡಮನ್ನು ಕೇಳಿದೆ, ಮೇಡಮ್ ಬುಗುರಿ ಗೊತ್ತಾ ನಿಮಗೆ? ಅದೇ ಈ ಬಾಳು ಬಣ್ಣದ ಬುಗುರಿ ಆ ಶಿವನೇ ಚಾಟಿಗನು. ಮೇಡಮ್ ಅದು ಹಾಡು, ಆ ಹಾಡಲ್ಲಿ ಬುಗುರಿ ಆಡಿಸ್ತಾರೆ ನೋಡಿದಿರ? ಇಲ್ಲ ಸರ್, ಹಾಡು ಚೆನ್ನಾಗಿದೆ ಸರ್. ಹಾಂ, ಇಲ್ಲ ಮೇಡಮ್ ನೋಡಿಲ್ಲ ಸರ್ ಬುಗುರಿ. ಬುಗುರಿ ಹೇಗಿರುತ್ತೆ ಮೇಡಮ್? ಹೀಗೆ ಆಣಿ ಹೊಡೆದಿರ್ತಾರೆ, ಕಲರ್ ಕಲರ್ ಇರುತ್ತೆ, ಅದಕ್ಕೆ ಹಿಂಗೆ ಅದು ನೂಲು ಸುತ್ತಾರೆ, ಅದನ್ನು ಗಿರ್ರ ಅಂತ ಆಡಿಸ್ತಾರೆ, ಕೈಯಲ್ಲಿ ತೊಗೋತಾರೆ, ಕಾಲಲ್ಲಿ ತೊಗೋತಾರೆ, ತಲೆ ಮೇಲೆ ಇಟ್ಕೋತಾರಲ್ಲ. ಹಾಂ, ಇಲ್ಲ ಸರ್, ಚಿತ್ ಫಿಲ್ಮಲ್ಲಿ ನೋಡಿದೀವಿ ಸರ್. ಅಯ್ಯೋ, ಹೇಗೆ ಹೇಳೋದಮ್ಮ ಬುಗುರಿ ಅಂದರೆ ನಿನಗೆ? ಮೇಡಮ್ ರವಿಚಂದ್ರನ್ ಪಿಕ್ಚರ್ ನೋಡಿದ್ದೀರಾ? ಹಾಂ ನೋಡಿದ್ದೀನಿ ಸರ್. ಅವ್ರು ಹೀರೋಯಿನ್ ಹೊಟ್ಟೆ ಮೇಲೆ ಬೆನ್ನ ಮೇಲೆಲ್ಲ ಆಡಿಸ್ತಾರಲ್ಲ. ಓ ಅದಾ ಸಾರಾ ನೋಡಿದೆ ಸರ್. ಇದು ಇವತ್ತಿನ ಆಟ ಆಟಿಕೆಗಳ ಪರಿಸ್ಥಿತಿ. ಕಬಡ್ಡಿ ಗೊತ್ತಿಲ್ಲ ಮಕ್ಕಳಿಗೆ. ನಾವೆಲ್ಲ ಕಬಡ್ಡಿ ಆಡಿ ಬೆಳೆದವರು. ಕಬಡ್ಡಿ ಅಂತ ರಾಷ್ಟ್ರೀಯ ಆಟ, ಇಡೀ ಜಗತ್ತಾಡಬೇಕು ಅಂಥ ಆಟ ಕಬಡ್ಡಿ. ಮಕ್ಕಳಿಗೆ ಗೊತ್ತೇ ಇಲ್ಲ. ಹೌದಾ? ಬರೀ ಹಾಕಿ ಸುಮ್ಮನೆ ನಿಂತ್ಕೊಂಡು ಟಿಂಗ್ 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 ಟಿಂಗ್. ಹಿಂದೆ ನೋಡಿದ್ರೆ ಇವ್ನು ಸೈಕಲ್ಗೆ ಪಂಪ್ ಹಾಕ್ತಿದ್ದಾನೆ ಅನ್ನಿಸ್ತದೆ. ಯಾವ ಮಕ್ಕಳು ನೋಡಿ ಸುಮ್ಮನೆ ಹಿಂಗೆ ಮಾಡ್ತಿರ್ತಾವ್ರಿ, ಸುಮ್ಮನೆ ಹಿಂಗೆ ತಿಕ್ಕತ್ತವೆ, ಹಿಂಗೆ ಒಗಿತವೆ. ಹಾಂ, ಈಗಂತೂ ಕೆಲವು ಮಕ್ಕಳು ಮೊಬೈಲ್ ಅಡಿಕ್ಟ್ ಆದ ಮಕ್ಕಳು ನೋಡಿ ರಾತ್ರಿ ಎಲ್ಲ ಹಿಂಗೆ ಹಿಂಗೆ ಮಾಡ್ತವೆ. ನೋಡಿದ್ರೆ ಅದು ನೋಡಿದ್ರೆ ಎಲ್ಲ ಹಾಂ ಯೂಟ್ಯೂಬ್ಗಳಲ್ಲಿ ವಾಟ್ಸಪ್ಗಳಲ್ಲಿ. ಕೊಡಬೇಡಿ ಮಕ್ಕಳ ಕಳಿಸಿ, ಆಟಕ್ಕೆ ಕಳಿಸಿ. ಗ್ರೌಂಡೇ ಇಲ್ಲ ಸರ್, ನೀವೇನೋ ಬುಗುರಿ ಆಡಿಸ್ಬೇಕಂತ ಸರ್, ನಾವಿರೋದು ಫೋರ್ಟೀನ್ತ್ ಫ್ಲೋರ್ನಲ್ಲಿ ಸರ್. ಹಾಂ, ರಂಗೋಲಿ ಹಾಕಕ್ಕೆ ಮನೆ ಮುಂದೆ ಜಾಗ ಇಲ್ಲ, ಅದಕ್ಕೆ ಸ್ಟಿಕ್ಕರ್ ಅಂಟಿಸ್ತಾರೆ ಬೆಳಗ್ಗೆ. ಆಫೀಸ್ಗೆ ಹೋಗ್ಬೇಕಾದ್ರೆ ಕಿತ್ತಿ ಮನೆ ಒಳಗಡೆ ಇಟ್ಟು ಮತ್ತೆ ಮರುದಿವಸ ಮತ್ತೆ ನೀರು ಹಾಕಿದ ತಕ್ಷಣ ಸ್ಟಿಕ್ಕರ್ ಅಂಟಿಸೋದು, ಅವ್ರು ಬರೋವರೆಗೂ ರಂಗೋಲಿ. ಹಾಂ, ಬೊಗರಿನ ಅಲ್ಲಿಂದ ಆಡಿಸಿದ್ರೆ ಹಿಂಗೆ ಬೀಸಿದ್ರೆ ಕೆಳಗಡೆ ಬಂದು ಯಾವಂದಾದ್ರೂ ತಲೆಗೆ ಸಿಕ್ಕಂತೋದು ಅಂದರೆ ಎಂಥ ಅನಾಹುತ ಇಲ್ಲಿ. ಅವ್ರದ್ದು ಕಷ್ಟ ಕರೆಕ್ಟೇ, ಆದರೂ ಹಳ್ಳಿಗಳಿಗೆ ರಜೆಯಲ್ಲಿ ಹೋಗ್ರಿ, ಮಕ್ಕಳಿಗೆ ಬುಗುರಿ ಆಡಿಸೋದು ಕಲಿಸ್ರಿ.